ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಗ್ರಾಮ ಪಂಚಾಯತ್ ಸದಸ್ಯೆ ಗೀತಾ ನಿಂಗನಗೌಡ್ರ ಅಂತ ಹೇಳಿ ಹುರುಳುಕುಪ್ಪಿಯ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡ್ತಕ್ಕಂಥದ್ದು. ಇಲ್ಲಿ ಇವತ್ತು ನಮ್ಮ ಒಂದು ಗ್ರಾಮದಲ್ಲಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಸುಮಾರು ಏಳೂವರೆ ಕೋಟಿ ಒಂದು ವೆಚ್ಚದಲ್ಲಿರ್ತಕ್ಕಂತಹ ಒಂದು ಬೃಹತ್ತಾಗಿರ್ತಕ್ಕಂಥ ಪ್ರಾಜೆಕ್ಟನ್ನು ನಮ್ಮ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಹಾಗೂ ಸದ್ಯ ಇರ್ತಕ್ಕಂತಹ ನಮ್ಮ ಒಂದು ಅತ್ಯಂತ ಪ್ರೀತಿಯ ಎಮ್ ಎಲ್ ಎರಾಗಿರ್ತಕ್ಕಂತಹ ಬಸವರಾಜ ಬೊಮ್ಮಾಯಿ ಅವ್ರು ಏನು ಮಾಡಿದರು, ಉದ್ಘಾಟನೆಯನ್ನು ಮಾಡಿದರು. ಸುಮಾರು ನೋಡ್ರಿ, ಇಪ್ಪತ್ತು ವರ್ಷಗಳ ಹಿಂದಿನ ಕನಸು ಇದಾಗಿತ್ತು. ಅಂಥ ಕನಸನ್ನು ಏನು ಮಾಡಿದರು, ಇವತ್ತು ನಮ್ಮ ನಮ್ಮ ನಮ್ಮೆಲ್ಲರಿಗಾಗಿ ಏನು ಮಾಡಿದರು, ಅದನ್ನು ಈಡೇರಿಸಿದ್ರು ಅಂತ ಹೇಳೋಕೆ ತುಂಬ ಖುಷಿ ಆಗ್ತದೆ. ನೋಡಿರಿ, ಸಾಕಷ್ಟು ಕಾರ್ಯಗಳನ್ನು ಅವ್ರು ನಮ್ಮ ಕ್ಷೇತ್ರಕ್ಕೆ ಮಾಡಿದ್ದಾರೆ. ಅದರಲ್ಲಿ ಇದು ಒಂದು ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಕಾರ್ಯ ಅಂತ ಹೇಳ್ತೇವೆ. ಯಾಕಂತ ಹೇಳಿದ್ರೆ ಮನುಷ್ಯನಿಗೆ ಈ ಮೂಲಭೂತ ಸೌಕರ್ಯಗಳಲ್ಲಿ ನೀರು ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು. ನೀರಿನ ಸಮಸ್ಯೆ ಎಲ್ಲ ಕಡೆ ತುಂಬ ಇರ್ತಕ್ಕಂಥ ಒಂದು ಇರ್ತಕ್ಕಂಥದ್ದನ್ನು ಗಮನಿಸಿ ಅವ್ರು ಏನು ಮಾಡಿದರು, ಈ ಒಂದು ಯೋಜನೆಯನ್ನು ಸಾಕಷ್ಟು ದಿನಗಳ ಹಿಂದೆ ಏನು ಮಾಡಿದರು, ಅದನ್ನು ಒಂದು ಪ್ಲ್ಯಾನಾಗಿ ಹಾಕೊ ಹಾಕ್ಕೊಂಡಿದ್ರು. ಬಟ್ ಅದು ಸರಿಯಾಗಿ ಒಂದು.